ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಕರುಣ ಬಂದ್ಬಿಟ್ಟು ಸಾಹಿತ್ಯ ಅಡುಗೆ ಮಾಡ್ತಾ ಇರ್ತಾಳೆ. ಹಾಗೆ ಅಡುಗೆ ಹತ್ರ ಹೋಗ್ಬಿಟ್ಟು ಕರುಣ ಕೂಡ ನಿಂತ್ಕೊಳ್ತಿರ್ತಾನೆ. ಏನು ಎಲ್ಲಿ ಹೋದ್ರು ಬಿಡಲ್ವಲ್ಲ, ತುಂಬ ಕಾಟ ಆಯಿತು ನಿಮ್ಮದು ಅಂತ ಸಾಹಿತ್ಯ ಹೇಳ್ತಾ ಇರ್ತಾಳೆ. ಹಾಗೆ ಕರುಣ ನೋಡು, ಈ ಥರ ಎಲ್ಲ ಕಾಡ್ಸೋಕೆ ಹೋಗ್ಬೇಡ ಅಂತ ಇರ್ತಾಳೆ ಕರುಣ. ಸಾಹಿತ್ಯ ಅಡುಗೆ ಮಾಡ್ತಾ ಇರ್ತಾಳೆ. ನೋಡಿ ಏನು ಮಾಡ್ತಾಯಿದ್ದೆ ಅಡುಗೆ ನೀನು ಅಂತ ಕರುಣ ಕೂಡ ಕೇಳ್ತಾನೆ. ಹಾಗೆ ಕರುಣ ಕೇಳ್ತಿರ್ಬೇಕಾದ್ರೆ ಸರಿ ಅಂತೇಳ್ಬಿಟ್ಟು ಅವ್ರ ಸಿಸ್ಟರ್, ಸಾಹಿತ್ಯ ಸಿಸ್ಟರ್ ಬಂದುಬಿಟ್ಟು ಅದನ್ನು ಎತ್ತಿದ್ರೆ ಮಾಡೋಕೆ ಹೋಗ್ಬೇಡಕ, ಬೇರೆ ಮಾಡು ಅಂತೇಳಿ ಕೈಗೆ ಇಟ್ಬಿಡ್ತಾಳೆ. ಅದರಿಂದ ಕೈಗೆ ಸುಟ್ಟು ಬಿಡುತ್ತೆ ಕರುಣನಿಗೆ. ಅಯ್ಯೋ ಏನೇ ಮಾಡಿದೆ ನೀನು ಅಂತೇಳಿ ಅವಳಿಗೆ ಬೈದ್ಬಿಟ್ಟು ಕರುಣನಿಗೆ ಆಯಿಲ್ಮೆಂಟ್ ಅದನ್ನು ಹಚ್ಚಿರ್ತಾಳೆ. ಹಾಗೆ ಸಾಹಿತ್ಯ ಕೂಡ ಹೇಳ್ತಾ ಇರ್ತಾಳೆ, ಕರ್ಣ ನೀ ಏನಕ್ಕೆ ಬರೋಕ್ಕೆ ಹೋದೆ ಇಲ್ಲಿ, ಈ ಅಡುಗೆ ಮನೇಲೆಲ್ಲ ಬರೋಕ್ಕೆ ಹೋಗಬಾರ್ದು ಅಂತೇಳಿ ಸಾಹಿತ್ಯ ಹೇಳ್ತಾ ಇರ್ತಾರೆ. ಹಾಗೆ ಆಯಿಲ್ಮೆಂಟ್ ಹಚ್ಚಿಬಿಟ್ಟು ಕರ್ಣನಿಗೆ ಸರಿ ಮಾಡ್ತಾ ಇದೆ. ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching, keep support.